ಇವತ್ತು ನಾನು ಟಿವಿಯಲ್ಲಿ ನೋಡಿದೆ ಐವನ್ ಡಿಸೋಜ್ ಅವರ ಮನೆಯಲ್ಲಿ ಕಲ್ಲು ತೂರಾಟ ನಡೆದಿದೆ ಬಹುಶಃ ಇದು ತಡವಾಯಿತು ಇದು ಮೊನ್ನೆ ಆಗಬೇಕು ಕರಾವಳಿ ದಕ್ಷಿಣ ಕನ್ನಡ ಜಿಲ್ಲೆ ಎಂಬುದು ಇದು ರಾಷ್ಟ್ರವಾದಿಗಳ ಜಿಲ್ಲೆ ರಾಷ್ಟ್ರ ಪ್ರೇಮಿಗಳ ತವರು ಹಾಗಾಗಿ ರಾಷ್ಟ್ರ ವಿರೋಧಿ ಹೇಳಿಕೆ ಇರ್ಬೋದು ರಾಷ್ಟ್ರದ್ರೋಹಿ ಹೇಳಿಕೆ ಇರ್ಬೋದು ಇದನ್ನು ವಿರೋಧಿಸುವಂಥದ್ದು ನಮ್ಮ ಕರ್ತವ್ಯ ಆ ವಿರೋಧದ ಕೆಲಸವನ್ನು ಯಾರೋ ಮಾಡಿದ್ದಾರೆ ಹಾಗಾಗಿ ಇದಕ್ಕೆ ಕಾರಣ ಯಾರು ಇಲ್ಲಿಯ ಜಿಲ್ಲಾಡಳಿತ ಇಲ್ಲಿಯ ಪೊಲೀಸ್ ಇಲಾಖೆ ಇವತ್ತೇನಾದರೂ ಐವನ್ ಡಿಸೋಸ್ ಅವರ ಮೇಲೆ ಕೇಸ್ ಹಾಕಿದರೆ ಇವತ್ತಿನ ನಿನ್ನೆಯ ಘಟನೆ ಇದು ಆಗ್ತಾ ಇರಲಿಲ್ಲ ಹಾಗಾಗಿ ರಾಜ್ಯ ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಳ್ಳಬೇಕು ಐವನ್ ಡಿಸೋಜ್ ಅವರ ಮೇಲೆ ತಕ್ಷಣಕ್ಕೆ ಪೊಲೀಸರು ಕೇಸ್ ಹಾಕುವಂಥ ಕೆಲಸವನ್ನು ಮೊದಲು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಮಾಡ್ತೀನಿ ಇಲ್ಲಿಯ ಜನಪ್ರತಿನಿಧಿಯಾದಂತಹ ಐವನ್ ಡಿಸೋಜ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಾತಾಡಬೇಕಾದ್ರೆ ಹೇಳಿದ್ದಾರೆ ರಾಜ್ಯಪಾಲರನ್ನು ವಾಪಸ್ ಕರೆಯದಿದ್ರೆ ನಾವು ಬಾಂಗ್ಲಾ ರೀತಿಯಲ್ಲಿ ಯಾವ ರೀತಿ ಅಲ್ಲಿಯ ಪ್ರತಿಭಟನೆ ನಡೆದಿದೆ ಅದೇ ರೀತಿಯ ಪ್ರತಿಭಟನೆ ಇಲ್ಲಿಯೂ ನಾವು ಮಾಡ್ತೀವಿ ರಾಜ್ಯ ಭವನಕ್ಕೆ ನುಗ್ತೀವಿ ಎಂಬಂತಹ ಒಂದು ಹೇಳಿಕೆಯನ್ನು ಐವನ್ ಡಿಸೋಸ್ ಅವರು ಕೊಟ್ಟಿದ್ದಾರೆ ಹಾಗಾಗಿ ಈ ಹೇಳಿಕೆಯನ್ನು ನಾವು ಬಹಳ ತೀವ್ರವಾಗಿ ಈಗಾಗಲೇ ಖಂಡಿಸಿದ್ದೀವಿ ಅಷ್ಟು ಮಾತ್ರ ಅಲ್ಲ ಪೊಲೀಸ್ ಇಲಾಖೆಗೆ ನಾವು ದೂರನ್ನು ಕೂಡ ಕೊಟ್ಟಿದ್ದೀವಿ ಆದರೆ ಪೊಲೀಸ್ ಇಲಾಖೆ ಇವತ್ತಿನ ತನಕ ಅವರ ಮೇಲೆ ಕೇಸನ್ನು ದಾಖಲು ಮಾಡಿಲ್ಲ ಹಾಗಾಗಿ ಈ ಪೊಲೀಸರ ಈ ದ್ವಂದ್ವ ನಿಲುವನ್ನು ನಾವು ವಿರೋಧ ಮಾಡ್ತೀವಿ ಯಾಕೆಂದರೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇವಲ ಒಂದು ರಸ್ತೆಯಲ್ಲಿ ನಾವು ನಮಾಜ್ ಮಾಡ್ತೀವಿ ಎಂಬುದಕ್ಕೆ ನಾವು ಹೇಳಿದ್ವಿ ಅಲ್ಲಿ ಬಂದು ನಾವು ಭಜನೆ ಮಾಡ್ತೀವಿ ನಮಾಜನ್ನು ವಿರೋಧಿಸಿ ಅದಕ್ಕೆ ತಕ್ಷಣ ಪೊಲೀಸ್ ಇಲಾಖೆ ನನ್ನ ಮೇಲೆ ಸೊಮೋಟೋ ಕೇಸನ್ನು ದಾಖಲು ಮಾಡ್ತಾರೆ ಆದರೆ ಬಾಂಗ್ಲಾದೇಶದ ರೀತಿಯಲ್ಲಿ ನಾವು ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತೀವಿ ಎಂಬುದಕ್ಕೆ ರಾಷ್ಟ್ರಧ್ವಜಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದಕ್ಕೆ ಇವತ್ತು ಅವರ ಮೇಲೆ ಕೇಸಿಲ್ಲ ಯಾರೋ ಒಬ್ಬ ಕಾರ್ಯಕರ್ತನಿಗೆ ತೊಂದರೆ ಆಗಿದ್ದಾನೆ ಎಂಬ ಕಾರಣಕ್ಕೋಸ್ಕರ ಇಲ್ಲಿಯ ಶಾಸಕರಾದಂಥ ಹರೀಶ್ ಪೂಂಜಾ ಅವರು ಬೆತ್ತಂಗಡಿ ಠಾಣೆಗೆ ಹೋದರೆ ಅಲ್ಲಿ ಇದನ್ನು ಪ್ರತಿಭಟಿಸಿ ವಿರೋಧಿಸಿದ್ರೆ ಇವತ್ತು ಅವರ ಮೇಲೆ ಪೊಲೀಸರು ತಕ್ಷಣವಾಗಿ ಎಫ್ಐಆರ್ ದಾಖಲು ಮಾಡುತ್ತಾರೆ ಆದರೆ ನಾವು ಹೇಗೆ ಬಾಂಗ್ಲಾದೇಶದಲ್ಲಿ ಅಲ್ಲಿಯ ಪ್ರಧಾನಮಂತ್ರಿಗಳನ್ನು ಓಡಿಸಿದೀವಿ ಅಲ್ಲಿಯ ರಾಜ ರಾಷ್ಟ್ರ ಪ್ರಧಾನಮಂತ್ರಿಗಳ ನಿವಾಸಕ್ಕೆ ಅದೇ ರೀತಿ ಇಲ್ಲಿ ಬಂದು ರಾಜಭವನಕ್ಕೆ ನಾವು ನುಗ್ತೀವಿ ಅಂತ ಹೇಳಿದ್ರು ಪೊಲೀಸರು ಇವತ್ತು ಕೇಸು ದಾಖಲು ಮಾಡಿದ್ದಾರೆ ಮಂಗಳೂರಲ್ಲಿ ಶ್ರೀರಾಮನಿಗೆ ಅಪಮಾನ ಎಂಬ ಕಾರಣಕ್ಕೋಸ್ಕರ ಶಾಲೆಯ ಎದುರುಗಡೆ ಹೋಗಿ ಅದನ್ನು ವಿರೋಧಿಸಿದ್ರೆ ಅಲ್ಲಿಯ ಶಾಸಕರಾದಂತಹ ಭರತ್ ಶೆಟ್ಟರು ಅಲ್ಲಿಯ ಶಾಸಕರಾದಂತಹ ವೇದವಾಸ್ ಕಾಮತ್ ಸೇರಿ ನನ್ನ ಮೇಲೆ ಪೊಲೀಸ್ ಇಲಾಖೆ ತಕ್ಷಣ ಎಫ್ಐಆರ್ ಆದ್ರೆ ಇವತ್ತು ಬಾಂಗ್ಲಾದೇಶದ ರೀತಿಯಲ್ಲಿ ನಾವಿಲ್ಲಿ ಪ್ರತಿಭಟನೆಯನ್ನು ಮಾಡುವುದರ ಮುಖಾಂತರ ತಂಗಿಯನ್ನು ಎಪ್ಪಿಸ್ತೀವಿ ಎಂಬಂತ ಹೇಳಿಕೆಯನ್ನು ಕೊಟ್ಟಂತಹ ಇವತ್ತು ಐವರ್ ಡಿಸೋಜ್ ಅವರ ಮೇಲೆ ಕೇಸನ್ನು ದಾಖಲು ಮಾಡಲಿಕ್ಕೆ ಇನ್ನೂ ಪೊಲೀಸರಿಗೆ ಆಗಿಲ್ಲ ಹಾಗಾಗಿ ಈ ಪೊಲೀಸರ ದ್ವಂದ್ವ ನಿಲುವು ಏನಿದೆ ನಮಗೊಂದು ನ್ಯಾಯ ಇನ್ನೊಬ್ಬರಿಗೆ ಇನ್ನೊಂದು ನ್ಯಾಯ ಇದು ಸರಿಯಲ್ಲ ಈ ಕ್ರಮ ಸರಿಯಲ್ಲ ಪೊಲೀಸ್ ಇಲಾಖೆ ಕಾಂಗ್ರೆಸ್ ಪಕ್ಷದ ಕೈಗೊಂಬೆಯಂತೆ ವರ್ತಿಸುತ್ತಿರುವುದು ಈ ಘಟ್ಟೆಯನ್ನು ನೋಡಿದಾಗ ಮೇಲ್ನೋಟಕ್ಕೆ ನಮಗೆ ಕಾಣ್ತಾ ಇದೆ ಹಾಗಾಗಿ ನಾವು ಇದನ್ನು ವಿರೋಧಿಸ್ತೇವೆ ಅದಕ್ಕೆ ನಾನು ಇನ್ನೊಂದು ಸಲ ಪೊಲೀಸ್ ಇಲಾಖೆಗೆ ನಾನು ಆಗ್ರಹವನ್ನು ಮಾಡ್ತೀವಿ ಮನವಿಯನ್ನು ಮಾಡ್ತಾ ಇದ್ದೀವಿ ಈಗಾಗಲೇ ನಾವು ದೂರನ್ನು ಕೊಟ್ಟಿದ್ದೀವಿ ನೀವು ತಕ್ಷಣ ಐವನ್ ಡಿಸೋಜ್ ಅವರ ಮೇಲೆ ಕೇಸನ್ನು ತಕ್ಷಣವಾಗಿ ದಾಖಲು ಮಾಡಬೇಕು ಅಂತೇಳಿ ನಾನು ಈ ಪತ್ರಿಕೆಯ ಮುಖಾಂತರ ನಾನು ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ ಐವನ್